ಉಜಿರೆಯಲ್ಲಿ ಚಲಿಸುತ್ತಿದ್ದ ರಿಕ್ಷಾ ಹಾಗೂ ಎರಡು ಕಾರುಗಳ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದು ರಿಕ್ಷಾ ಚಾಲಕ ಗಂಭೀರವಾಗಿ ಗಾಯಗೊಂಡ ವಿಚಾರದಲ್ಲಿ ಜನಸಾಮಾನ್ಯರಿಗೆ ರಸ್ತೆ ಮೇಲೆ ಕುಳಿತು ನ್ಯಾಯ ಕೇಳಿದ ಪ್ರವೀಣ್ ಹಳ್ಳಿಮನೆ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವುದು ಮಾತ್ರ ವಿಪರ್ಯಾಸ. ಹೆದ್ದಾರಿ ಕಾಂಟ್ರಾಕ್ಟ್ ವಹಿಸಿಕೊಂಡ ಅಧಿಕಾರಿಗಳನ್ನು ಪ್ರಶ್ನಿಸಿದ್ದೇ ತಪ್ಪಾಯ್ತಾ? ಪ್ರವೀಣ್ ಸೇರಿದಂತೆ ಹದಿನಾರು ಮಂದಿಯ ಮೇಲೆ ಎಫ್ಐಆರ್ ದಾಖಲಿಸಿದ ಅಸಹಾಯಕ ಪೊಲೀಸರು. ಮರ ಬಿದ್ದು ಜಸ್ಟ್ ಪ್ರಾಣಾಪಾಯದಿಂದ ಮಿಸ್ ಆದ ಚಾಲಕರ ಪರ ಮಾತನಾಡಿದ ಪ್ರವೀಣ್ ಮೇಲೆ case ದಾಖಲಿಸೋದು ಯಾವ ಸೀಮೆ ನ್ಯಾಯ? ಪರ್ಮಿಷನ್ ಇಲ್ಲದೆ ಪ್ರತಿಭಟನೆ ನಡೆಸಿದ ಆರೋಪದ ಮೇಲೆ case ದಾಖಲು ಮಾಡೋದಾದ್ರೆ ಅಧಿಕಾರಿಗಳಿಂದ ಆದ ಅನ್ಯಾಯಕ್ಕೆ ನ್ಯಾಯ ಎಲ್ಲಿದೆ? ಇವರುಗಳ ಮಧ್ಯೆ ನ್ಯಾಯ ಕೇಳೋದೇ ತಪ್ಪ? ನಡೆದ ಅನ್ಯಾಯ ಇವರ ಕಣ್ಣಿಗೆ ಕಾಣೋದಿಲ್ವಾ? ಹಾಗಾದ್ರೆ ಈ ಅಂಧ ಅಧಿಕಾರಿಗೆ ಸಾಮಾನ್ಯ ಜನರ ಪ್ರಾಣಕ್ಕಿಂತ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಯಿತೆ. ಜನಪರ ನಾಯಕನಾಗಿ ಬೆಳೆಯುತ್ತಿರುವ ಪ್ರವೀಣ್ ಅವರನ್ನು ತಡೆಯಲು ನಡೆಯುತ್ತಿರುವ ಷಡ್ಯಂತ್ರವೇ ಇದು. ಜನಸಾಮಾನ್ಯರ ಸಮಸ್ಯೆಗಳಿಗೆ ಜನರೇ ಪ್ರತಿಭಟನೆ ನಡೆಸಿ ಅಧಿಕಾರಿಗಳನ್ನು ಎಚ್ಚರಿಸಬೇಕಾ ಇಲ್ಲಿ? ಪ್ರವೀಣ್ ವಿರುದ್ಧ case ಮಾಡಿದ ಪೊಲೀಸರಿಗೆ ಗುತ್ತಿಗೆ ವಹಿಸಿಕೊಂಡ ಕಾಂಟ್ರಾಕ್ಟರ್ ಮೇಲೆ case ಮಾಡೋಕೆ ಆಗಲ್ವಾ? ಅವರನ್ನ ಕರೆಸಿ ಪ್ರಶ್ನೆ ಮಾಡೋ ತಾಕತ್ತಿಲ್ವಾ? ಉಜಿರೆಯಲ್ಲಿ ಮರ ಬಿದ್ದ ಘಟನೆಯ ಕಾವು ಆರುವ ಮೊದಲೇ ಇಂದು ujire tb cross ಹತ್ತಿರ ಇನ್ನೊಂದು ಮರ ಬಿದ್ದು ಹೋಗಿದೆ. ಅದೃಷ್ಟವಶಾತ್ ಇಂದು ಯಾವುದೇ ಅಪಾಯ ಸಂಭವಿಸಿಲ್ಲ. ಆದರೆ ಅಧಿಕಾರಿಗಳಿಗೆ ಜನರ ಜೀವನದ ಜೊತೆ ಚೆಲ್ಲಾಟ ಆಡೋದಕ್ಕೆ ಪರ್ಮಿಷನ್ ಯಾರು ಕೊಟ್ರು? ಅಧಿಕಾರಿಗಳ ನಡೆಯನ್ನ ತಡೆ ಹಿಡಿಯೋದಾದ್ರೂ ಯಾರು? ಇಲ್ಲಿ case ಮಾಡೋದಕ್ಕಿಂತ ಜನರಿಗೆ ಬೇಕಾಗಿರೋದು ನ್ಯಾಯ ಮಾತ್ರ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.